ಇವತ್ತು ನಾವು ಮಾಡ್ತಿದ್ದೇವೆ. ಅದು ಬಹಳ ಸರಳವಾಗಿ ಆಚರಣೆ ಆಗಬೇಕು ಅಂತ ಹೇಳಿ ಸನ್ಮಾನ್ಯ ನಮ್ಮ ನಾಯಕರು ಇವತ್ತಿನ ದಿನ ನಮ್ಮ ಜೊತೆಲಿಲ್ಲ. ಯಾಕೆಂದರೆ ಅದ್ಧೂರಿತನದಿಂದ ದೂರ ಉಳಿಯುವಂಥ ಉದಾಹರಣೆಯ ಇಟ್ಕೊಂಡು ಜೀವನ ಮಾಡುವಂಥ ಒಬ್ಬ ಅಪರೂಪದ ರಾಜಕಾರಣಿ, ನಮ್ಮ ನಿಮ್ಮೆಲ್ಲರ ಕಣ್ಮಣಿ ಸನ್ಮಾನ್ಯ ಜಯಚಂದ್ರರವರು. ಅವರಿಗೆ ಅವರ ಬಗ್ಗೆ ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ. ಅವರು ನಮ್ಮ ಈ ಭಾಗದಲ್ಲಿ ಏನು ಬಡವರ ಬವಣೆ ಇತ್ತು, ಏನು ಒಂದು ನೀರಿನ ಹಾಹಾಕಾರ ಇತ್ತು, ಅದನ್ನು ನೀಗಿಸಿದಂಥ ಭಗೀರಥ ಅವರು. ಸುಮಾರು 50 ವರ್ಷಗಳಿಂದ ಅವರು ಸೇವೆ ಮಾಡ್ತಾನೆ ಬಂದಿದ್ದಾರೆ. ಈ ಶುಭ ದಿನದಂದು ಅದನ್ನು ನೆನೆಸಬೇಕಾದಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇಲ್ಲೆಲ್ಲ ಇವತ್ತಿನ ದಿನ ಜನಪ್ರತಿನಿಧಿಗಳು ನಾವೆಲ್ಲ ಇಲ್ಲಿ ಬಂದಿದ್ದಾರೆ. ಅವರಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಇಲ್ಲಿ ಪೂಜಾರ್ಪಣೆಯನ್ನು ನಾವು ಮಾಡಿದ್ದೇವೆ. ನಾನು ಜನಪ್ರತಿನಿಧಿಗಳು ಬಂದಿರೋದ್ರಿಂದ ನಾನು ಒಂದು ಮಾತನ್ನು ಹೇಳ್ತೇನೆ. ಅವರು ಯಾವತ್ತೂ ಕೂಡ ರಾಜಕಾರಣಿ ಆಗಿದ್ದಾರೆ, ಹೌದು, ರಾಜಕಾರಣ ಮಾಡಿದ್ದಾರೆ, 10 ಚುನಾವಣೆಗಳು ನಿಂತಿದ್ದಾರೆ, 7 ಗೆಲ್ಲಿಸಿದ್ದಾರೆ. ರಾಜಕಾರಣ ಅವರು ಯಾವತ್ತೂ ಬ್ಲಡ್ಡಲ್ಲಿ ಇರಲಿಲ್ಲ. ಅವರದು ಏನಿದ್ರೂ ಸೇವೆ, ಸೇವಾ ಮನೋಭಾವ, ಸೇವೆಯೇ ಅವರ ಜೀವನ, ಆ ನೀರೇ ಅವರ ಜೀವನ ಅಂತ ಹೇಳಿ ಜೀವನ ಮಾಡ್ಕೊಂಡು ಬಂದಂಥವ್ರು. ನಾವು ಅವರ ಮಕ್ಕಳಾಗಿ, ನಾವೆಲ್ಲರೂ ಅವರ ಮಕ್ಕಳಾಗಿ ನಾವು ಕೇಳ್ಕೊಳ್ಳುವಂಥದ್ದು ಏನಂತಂದರೆ, ಒಂದು ಸಂದೇಶವನ್ನು ಕೊಡುವಂಥದ್ದು ಏನಂತಂದರೆ, ಅವರಿಗೆ ಹೆಚ್ಚಿನ ಸೇವೆ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನು ಉಳಿದಿರುವಂಥ 3 ವರ್ಷಗಳಲ್ಲಿ ಅವರಿಗೆ ಹೆಚ್ಚಿನ ಅವಕಾಶ ಸಿಕ್ಕಲಿ. ನಾವು ಎಲ್ಲರೂ ಸೇರಿ ಅವರಿಗೆ ನಾವು ಶಕ್ತಿಯನ್ನು ಕೊಡ್ತೇವೆ. ಒಂದು ಅವಕಾಶ ಅವರಿಗೆ ಸಿಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ನಾವು ಈ ಭಾಗದಲ್ಲಿ ಮತ್ತೊಮ್ಮೆ ಇಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ನಾಯಕತ್ವದೊಂದಿಗೆ ಮತ್ತೆ ನಾವು ಇಲ್ಲಿ ಆರಿಸಿ ಬರುವ ರೀತಿಯಲ್ಲಿ ಒಂದು ಇಲ್ಲಿ ಕೆಲಸಗಳಾಗಲಿ, ಮತ್ತು ನಮ್ಮ ಕ್ಷೇತ್ರ ಅಭಿವೃದ್ಧಿ ಹೊಂದಲಿ. ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಮತ್ತು ಈ ಭಾಗಕ್ಕೆ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಶಕ್ತಿ ಕೊಡಲಿ ಅಂತ ನಾವು ಭಗವಂತನಲ್ಲಿ ಇವತ್ತಿನ ದಿನ ಪ್ರಾರ್ಥನೆಯನ್ನು ಮಾಡೋದಕ್ಕೆ ಬಂದಿದ್ದೇವೆ. ನಮಸ್ಕಾರ.
ಸರ್, ಹೆಚ್ಚಿನ ಅವಕಾಶ ಸಿಗಬೇಕು ಅಂದ್ರೆ, ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ಟಿ.ಬಿ.ಜಯಚಂದ್ರ ಅವರು ಮಂತ್ರಿ ಆಗ್ಬೇಕು ಅಂತ ಅನ್ಸುತ್ತೆ.
ನನ್ನನ್ನು ಕೇಳಿದ್ರೆ ನಾನು ಈಗ ತಾನೇ ಹೇಳಿದೆ, ಅವರು ಯಾವತ್ತೂ ರಾಜಕಾರಣ ಮಾಡಲಿಲ್ಲ, ಸೇವೆ ಮಾಡಿಕೊಂಡೇ ಬಂದಿದ್ದಾರೆ. ಅವರಿಗೆ ಇರುವಂಥ ಏನು ಮೆರಿಟ್ಸ್ ಏನಿದೆ ಅದನ್ನು ನೀವು ನೋಡ್ತಾ ಹೋಗೋದಾದರೆ ಅತಿ ಉನ್ನತವಾದಂಥ ಸ್ಥಾನವೇ ಅವರಿಗೆ ಸಿಗಬೇಕಾಗಿತ್ತು. ಆದರೂ ಕೂಡ ಈ ಭಾಗದ ಪ್ರತಿನಿಧಿಯಾಗಿ ಅವರಿಗೆ ಮಂತ್ರಿ ಪದವಿ ಸಿಗಬೇಕಾಗಿತ್ತು ಅನ್ನೋ ನಮ್ಮೆಲ್ಲರ ಆಶಯ ಆಗಿತ್ತು. ಮುಂದಿನ ದಿನ ಸಿಗುತ್ತೆ ಅನ್ನುವ ಒಂದು ಆಶಾವಾದ ನಾವೆಲ್ಲ ಇಟ್ಕೊಂಡಿದ್ದೇವೆ.
ಹೈಕಮಾಂಡ್.
ನಮಸ್ತೆ. ಈ ದಿವಸ ಈ ರಾಜ್ಯದ ಹಿರಿಯ ರಾಜಕಾರಣಿ, 224 MLA ಸಲ್ಲೂ ಅತ್ಯುತ್ತಮ ಪ್ರಶಸ್ತಿ ಪಡೆದಿರುವ, ಬೆಸ್ಟ್ MLA award ಪಡೆದಿರುವ ನಮ್ಮ ನಾಯಕರ ಆದ ಶ್ರೀ ಡಾಕ್ಟರ್ ಟಿ.ಬಿ.ಜಯಚಂದ್ರ ಸಾಹೇಬ್ರ 76ನೇ ಹುಟ್ಟಿದ ಹಬ್ಬದ ದಿವಸ. ಅದಕ್ಕೆ ಅಂಗವಾಗಿ ನಾವೆಲ್ಲ ಕೌನ್ಸಿಲರ್ಸು, ಎಲ್ಲ ಮುಖಂಡರು, ಆಮೇಲೆ ನಮ್ಮ ಯುವ ನಾಯಕರು ಸಂಜಣ್ಣ ಎಲ್ಲ ಸೇರಿ ನಾವು ಇವತ್ತು ದುರ್ಗಮ್ಮ ದೇವಸ್ಥಾನ ತಾಯಿ ಆಶೀರ್ವಾದ ಪಡೆದಿದ್ದೀವಿ. ನಾವು ಸಾಹೇಬ್ರಿಗೆ ಒಳ್ಳೇದಾಗಲಿ, ನಮ್ಮ ನಾಯಕರಿಗೆ ಒಳ್ಳೇದಾಗಲಿ, ಅವ್ರಿಗೆ ಆರೋಗ್ಯವಾಗಿರಲಿ ಅವರು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಂತ್ರಿ ಸ್ಥಾನ ಸಿಗಲಿ. ವಿಶೇಷವಾಗಿ ಈ ಸಿರಾ ತಾಲೂಕು ಜನತೆಯ ಸೇವೆ ಮಾಡೋಕ್ಕೆ ಇನ್ನೂ ಆ ದೇವರು, ಆ ಭಗವಂತ, ಆ ತಾಯಿ ಇನ್ನೂ ಶಕ್ತಿ ಕೊಡಲಿ ಅಂತ ನಾವು ಕೇಳ್ಕೊಂಡಿದ್ದೀವಿ.
ಭಾಳ ಒಂದು ಶುಭ ದಿನ ಅಂತ ನಾನಾದರೂ ಭಾವಿಸ್ತೀನಿ. ಕಾರಣ ಏನಪ್ಪ ಅಂದರೆ, ಬಡದ ನಾರದ ಶಿರಾನ ನೀರಾವರಿ ನಗರವನ್ನಾಗಿ ಮಾಡಿದಂಥ ನಮ್ಮ ನಾಯಕರಂತ ಜಯಚಂದ್ರ ಸಾಹೇಬ್ರವರ ಇವತ್ತು ಏನು 76ನೇ ಹುಟ್ಟುಹಬ್ಬನ ನಾವೆಲ್ಲ ಸೇರಿ ಆಚರಣೆ ಮಾಡ್ತಿದ್ದೀವಿ. ಈ ಸಂದರ್ಭದಲ್ಲಿ ನಾವು ಕೇಳೋದಿಷ್ಟೇ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಟಿ.ಬಿ.ಜಯಚಂದ್ರ ಸಾಹೇಬ್ರವ್ರಿಗೆ ಈ ರಾಜ್ಯದ ಅತ್ಯಂತ ಹಿರಿಯ ರಾಜಕಾರಣಿ, ಹಿರಿಯ ಮಸ್ತದಿ, ಇವ್ರಿಗೆ ಏನು ಕರ್ನಾಟಕ ಸರ್ಕಾರದಲ್ಲಿ ಅತ್ಯಂತ ಉನ್ನತ ಸ್ಥಾನ ಸಿಗಬೇಕಾಯಿತು, ಅನಿವಾರ್ಯ ಕಾರಣದಿಂದ ಆಗಲಿಲ್ಲ. ಇವತ್ತು ನಾವಾದ್ರೂ ಈ ದುರ್ಗಾಮಾತೆ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಮ್ಮ ಸಾಹೇಬರಿಗೆ ಒಳ್ಳೆ ಆರೋಗ್ಯ ಕೊಡಲಿ, ಜನಸೇವೆ ಮಾಡೋಂಥ ಆರೋಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಜನತೆ ಸೇವೆ ಮಾಡೋಂಥ ಒಂದು ಅಧಿಕಾರ ಸಿಗಲಿ ಅಂತೇಳಿ ದುರ್ಗಾಮಾತೆಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಕರ್ನಾಟಕ ರಾಜ್ಯದ ಅತಿ ಶ್ರೇಷ್ಠ ಕಂಡಂಥ ನಾಯಕ, ಈ ಕರ್ನಾಟಕ 224 MLAಯಲ್ಲಿ ಅತಿ ಹಿರಿಯ ಮುತ್ಸದ್ದಿಯಾದಂಥ ಸನ್ಮಾನ್ಯ ಟಿ.ಬಿ.ಜಯಚಂದ್ರ ಸಾಹೇಬರ 76ನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ನಗರಸಭೆಯ ಸದಸ್ಯರು, ಅಧ್ಯಕ್ಷರು ಮತ್ತು ನವಯುವಕರಾದಂಥ ಸಾಹೇಬ್ರ ಹಿರಿ ಮಗನಾದಂಥ ಸಂದೇಶ್ ಜಯಚಂದ್ರ ಅವರ ನೇತೃತ್ವದಲ್ಲಿ ಸರಳವಾಗಿ, ನಮ್ಮ ಸಾಹೇಬ್ರು ಹೇಳಿದ್ರು, ಸರಳವಾಗಿ ಹೂವು ಹಾರ ಇದನ್ನೆಲ್ಲ ವೇಸ್ಟ್ ಮಾಡೋದು ಬೇಡ, ಸರಳವಾಗಿ ನನ್ನ ಬರ್ತಡೇ ಮಾಡಬೇಕು ಅಂತ ಸಾಹೇಬರು ಆಸೆ ಇತ್ತು. ಹಾಗಾಗಿ ನಾವು ಬಂದು ದುರ್ಗಮ್ಮ ತಾಯಿಯಲ್ಲಿ ಬೇಡ್ಕೊಂಡಿರೋದೇನು ಇವತ್ತು ಅಂದರೆ, 76 ವರ್ಷ ಇರೋಂಥ ನಮ್ಮ ಸಾಹೇಬರು ಇವತ್ತು 26 ವರ್ಷದ ಹುಡುಗ ಆಗಿದ್ದಾರೆ. ಯಾಕಂದರೆ ಅವರಷ್ಟು ನಾವು ಆಕ್ಟಿವ್ ಆಗಿಲ್ಲ, ಅವ್ರು ತುಂಬ ಆಕ್ಟಿವ್ ಆಗಿದ್ದಾರೆ. ನಾ ತಾಯಿಯಲ್ಲಿ ಕೇಳ್ಕೊಳ್ಳೋದು ಹೀಗೇ ಇರಲಿ, ನಮ್ಮ ಸಾಹೇಬ್ರಿಗೆ ಒಳ್ಳೆ ಆರೋಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಹುದ್ದೆ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ರಾಜ್ಯದಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ತಾಯಿ ಆಶೀರ್ವಾದ ಇದೆ, ಹಾಗಾಗಿ ಸಿಗುತ್ತೆ ಅಂತ ಆಶಯ ಪಡ್ತಾ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ಸಾಹೇಬ್ರ ಆಶೆಯಂತೆ ತಾಯಿ ದುರ್ಗಮ್ಮ ದೇವಸ್ಥಾನಕ್ಕೆ 30 ಲಕ್ಷ ರೂಪಾಯಿ ಟೆಂಡ್ರು ಪ್ರಕ್ರಿಯೆ ನಡೆದಿದೆ. ಇನ್ನು 3-4 ದಿವಸದಲ್ಲಿ ಓಪನ್ ಆಗುತ್ತೆ. ತಾಯಿ ಕೆಲಸನೂ ನಿಲ್ಲಿಸ್ಬೇಡ್ರಿ ಅಂತ ಹೇಳಿದ್ದಾರೆ ಸಾಹೇಬರು. ಇದು ತುಂಬ ದಿನದ ಜಯಚಂದ್ರ ಸಾಹೇಬ್ರ ಕನಸು, ಹಾಗಾಗಿ ಮಾಡ್ತಾ ಇದ್ದೀವಿ. ತಾಯಿ ಇನ್ನೂ ಶಕ್ತಿ ಕೊಡಲಿ ಸಾಹೇಬ್ರಿಗೆ ಕೆಲಸ ಮಾಡೋಕ್ಕೆ ಅಂತ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತೀನಿ.